ಸ್ನೇಹಿತರೆ, ದರ್ಶನ್, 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 ಎಲ್ಲಿ ನೋಡಿದ್ರು ದರ್ಶನ್ ಅವ್ರದ್ದೇ ಸುದ್ದಿ. ಅವರು ರಿಲೀಸ್ ಆದಮೇಲೆ ಸ್ವಲ್ಪ ದರ್ಶನ್ ಅವ್ರ ಸುದ್ದಿ ಕಡಿಮೆ ಆಗಿತ್ತು. ಮತ್ತೆ ಇವಾಗ ಅವರು ಅರೆಸ್ಟ್ ಆದ ಹಿನ್ನೆಲೆನೇ ಯಾವುದೇ ಚಾನಲ್ ನೋಡಿ, ಯಾವುದೇ ಸೋಷಿಯಲ್ ಮೀಡಿಯಾ ನೋಡಿ, ದರ್ಶನ್, ದರ್ಶನ್, ದರ್ಶನ್. ಯಾಕೆ? ಏನಾಗಿದೆ ನಮ್ಮ ಜಗತ್ತಿಗೆ? ಅವ್ರ ನ್ಯೂಸ್ ಬಿಟ್ರೆ ಬೇರೆ ಯಾವ ನ್ಯೂಸೇ ಇಲ್ವಾ ನಮ್ಮ ಸೋಷಿಯಲ್ ಮೀಡಿಯಾಗೆ ಮತ್ತು ಮೀಡಿಯಾ ಜಗತ್ತಿಗೆ? ಬರೀ ದರ್ಶನ್ ಅವ್ರದ್ದೇನಾ? ಎಲ್ಲಿ ನೋಡಿದ್ರು ದರ್ಶನ್ ಅವ್ರದ್ದೇನಾ? ನೋಡಿ, ಇವಾಗ ಸೌಜನ್ಯ ಅವ್ರ ಕೇಸು ಎಷ್ಟೊಂದು ಸೀರಿಯಸ್ ಆಗಿ ನಡೀತಾ ಇತ್ತು. ಈ ಒಂದು ಒಂದು ತಿಂಗಳ ಹಿಂದನೇ ಎಲ್ಲ ಸೋಷಿಯಲ್ ಮೀಡಿಯಾ, ಯಾವುದೇ ಟಿವಿ ಚಾನಲ್ ಆದರೂ ಸೌಜನ್ಯ, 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 ಎಲ್ಲಿ ನೋಡಿದ್ರು ಸೌಜನ್ಯ ಅವ್ರ ಕೇಸ್ ನಡೀತಾ ಇತ್ತು. ಬಟ್ ಇವಾಗ ದರ್ಶನ್. <laughs> ಇದೇ ಅಲ್ವಾ ಜಗತ್ತು? ಯಾರಿಗೆ ಎಲ್ಲಿ TRP ಬರುತ್ತೋ ಅಲ್ಲಿ ಹೋಗಿ ನ್ಯೂಸ್ನ ಮಾಡೋದೇ ನಮ್ಮ ಚಾನಲ್ಗಳ ಅವಸ್ಥೆ. ನೋಡಿ, ಎಲ್ಲಿಗೆ ಬಂದಿದ್ದೀವಿ ಅಂದರೆ, ನಮ್ಮ ಕರ್ನಾಟಕದಲ್ಲಿ ಮಳೆಯಿಂದಾಗಿ ಎಷ್ಟೋ ಸಮಸ್ಯೆಗಳು ನಡೀತಾ ಇದೆ, ಎಲ್ಲೆಲ್ಲೋ ಎಷ್ಟೋ ಪ್ರಾಬ್ಲಮ್ಗಳು ನಡೀತಾ ಇದೆ. ಅದೆಲ್ಲ ತೋರ್ಸೋಕ್ಕೆ ಪಾಪ ಇವ್ರಿಗೆಲ್ಲ ಟೈಮೇ ಇಲ್ಲ. ಬರೀ ದರ್ಶನ್ ಅವ್ರು ಬಿಟ್ರೆ ಸೌಜನ್ಯ, ಸೌಜನ್ಯ ಅವ್ರು ಬಿಟ್ರೆ ದರ್ಶನ್, ಹೀಗಾಗೋಗಿದೆ. ನೋಡೋಣ ಮುಂದೆ ಯಾವ ಥರ ಆಗುತ್ತಂತ. Thank you, bye bye. ನಿಮ್ಗೇನು ಅನ್ಸುತ್ತೋ ಕಮೆಂಟ್ ಮಾಡಿ. ಯಾರು ತಪ್ಪಿದೆಯೋ, ಯಾರು ಸರಿದೋ ಇಲ್ಲಿ ಗೊತ್ತಿಲ್ಲ. ನಮ್ಗೆ ಅನ್ಸಿದ್ದ ನಾವು ಹೇಳಿದೀವಿ, ನಿಮ್ಗೆ ಅನ್ಸಿದ್ದ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್.